ಕಾದಾಡಿ.
ಹ್ಞೂ
ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಇದೆ. ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಫಸ್ಟ್ ಕ್ಲಾಸ್ ಇದೆ, ಚೆನ್ನಾಗಿದೆ, ನೋಡಬೇಕು ಪಿಕ್ಚರ್.
ಹಾಂ,
ಚೆನ್ನಾಗಿದೆ, ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ.
ನಾನು ಈಗ ಅವ್ರಿಗೆ ಹೇಳಿದ ಸುಳ್ಳಾಗಿಬಿಡುತ್ತಲ್ಲ ಅಂತ ನಾನು ಅದಕ್ಕೆ ಈಗ ಈಗ ನೀವು ಹೇಳಿರ್ತೀರಿ. ಹೇಗಿದೆ?
ಮಸ್ತ್ ಇದೆ ಸರ್, ಒಂಥರ ಕಾಮಿಡಿ ಮಾಡಿ ಫುಲ್ ಅಂದರೆ ಒಂಥರ ಮಿಕ್ಸ್.
ಏನು ಇಷ್ಟ ಆಯಿತು? ಹೇಗಿದೆ ಸರ್ ಫಿಲಮ್?
ಪರವಾಗಿಲ್ಲ, ಹುಡುಗನ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಏನು ಇಷ್ಟ ಆಯಿತು? ಏನು ಇಷ್ಟ ಆಯ್ತು ಸರ್?
ಆದರೆ ಸ್ವಲ್ಪ ಸ್ಟೋರಿ ಸರಿ ಬರಲಿಲ್ಲ.
ಶಶಿಕುಮಾರ್ ಅವ್ರ ಮಗ.
ಹಾಂ ಹಾಂ ಅವ್ರು ಪರವಾಗಿಲ್ಲ, ಅಟ್ರಾಕ್ಷನ್ ಹೀರೋ ಪರವಾಗಿಲ್ಲ,
ಶಶಿಕುಮಾರ್ ಅವ್ರ ಮಗ ಆಕ್ಟಿಂಗ್ ಹೇಗಿದೆ?
ಹಾಂ ಹಾಂ ಡ್ಯಾನ್ಸ್ ಅದು ಹೆಂಗೆ ಮಾಡಿದೆ ಸರ್?
ಚೆನ್ನಾಗಿ ಮಾಡಿದ್ದಾರೆ. ಏನು
ಡ್ಯಾನ್ಸ್ ಎಲ್ಲ ಹೇಗಿದೆ ಸರ್?
ಡ್ಯಾನ್ಸ್ ಡ್ಯಾನ್ಸ್ ಹ್ಞೂ
ಡ್ಯಾನ್ಸ್ ಚೆನ್ನಾಗಿದೆ. ಅವ್ರ ಅಪ್ಪನಿಗಿನ್ನ ಸ್ವಲ್ಪ ಚುರುಕಾಗೇ ಮಾಡಿದ್ದಾನೆ.
ಹಾಂ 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 ಹಾಂ
Thank you sir.
ಪಿಕ್ಚರ್
ಶಶಿಕುಮಾರ್ ಅವರ ಮಗನ ಆಕ್ಟಿಂಗ್ ಹೇಗಿದೆ?
ಮಗನ ಆ್ಯಕ್ಟಿಂಗ್ ಪರವಾಗಿಲ್ಲ, ಡ್ಯಾನ್ಸ್ ಪರವಾಗಿಲ್ಲ. ಇನ್ನೂ ಒಂದು ಮೂರು ನಾಲ್ಕು ಪಿಕ್ಚರ್ ಬರಬೇಕು ಅವನು, ಚೆನ್ನಾಗಿರುತ್ತೆ.
ಸಿನಿಮಾವನ್ನು ನೋಡ್ಕೊಂಡು ಬಂದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸರ್. ಆ್ಯಕ್ಚುಲಿ ಸರ್, ಡೈರೆಕ್ಟ್ರು ಅವ್ರದ್ದಾದ ಇದು ಬೇರೆ ರೀತಿಯಲ್ಲಿ ತೆಗೆದಿದ್ದಾರೆ ಸರ್, ಬೇರೆ ಲೆವೆಲ್ ಇದು ಸಿನಿಮಾ. ಆ್ಯಕ್ಚುಲಿ ನೀವು ಅರ್ಧ ಗಂಟೆ ಹೋಗಿ ಕೂತ್ಕೊಬಿಟ್ರೆ ಅರ್ಧ ಗಂಟೆ ನಿಮಗೆ ಒಂದು ರೀತಿ ಸ್ಟೋರಿ ಹೋಗುತ್ತೆ, ಅರ್ಧ ಆದಮೇಲೆ ಒಂಥರ ಸ್ಟೋರಿ ಹೋಗುತ್ತೆ ಸರ್. ನಿಜವಾಗ್ಲೂ ಸರ್, ಇದು ಸಿನಿಮಾ ಡೈರೆಕ್ಟ್ರು ಮೈಂಡು, ಅವ್ರ ಮೈಂಡ್ ಸೆಟ್ ಇದೆಯಲ್ವಾ, ಅದು ಬೇರೆ ಲೆವೆಲ್ ಸರ್. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸರ್ ಇನ್ನೊಂದು ಅಂದರೆ ಕ್ಯಾಮ್ರಾ ವರ್ಕು, ಕ್ಯಾಮ್ರಾ ವರ್ಕ್ ನಂಗೆ ತುಂಬ ಇಷ್ಟ ಆಯಿತು ಸರ್. ಆ್ಯಕ್ಚುಲಿ ಹಿಂಗೂ ಮಾಡ್ಬೋದಾ ಅಂತ ಅನಿಸುತ್ತೆ. ಯಾಕೆಂದರೆ ಬೇರೆ ನಾನು ಸಿನಿಮಾಗಳನ್ನು ನೋಡ್ತಾ ಇರ್ತೀನಿ, ಆದರೆ ಇದು ಒಂದು ತೆಲುಗು, ತಮಿಳು ಇವೆಲ್ಲ ಸಿನಿಮಾದಲ್ಲಿ ಏನು ಹೈಲೈಟ್ ಇರುತ್ತೋ ಅದಕ್ಕಿಂತ ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಸಿನಿಮಾ. ಒಳ್ಳೆ ಹಿಂದಿಲೂ ಕೂಡ ರಿಲೀಸ್ ಮಾಡ್ಬೋದು ಸರ್ ಸಿನಿಮಾ. ಸಿನಿಮಾ ಆ್ಯಕ್ಚುಲಿ ಕನ್ನಡದಲ್ಲಿ ನಮ್ಮ ಶಶಿಕುಮಾರ್ ಅವರ ಮಗ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅವರು ಆ್ಯಕ್ಚುಲಿ ಸರ್, ಅವರು ಶಶಿಕುಮಾರ್ ಅವ್ರ ಮಗ ಆ್ಯಕ್ಟಿಂಗು ನಾನು ನಿಜವಾಗ್ಲೂ ಈ ರೀತಿ ಬರುತ್ತಾ ಅಂತ ಅಂದ್ಕೊಂಡಿದ್ದೆ. ಆದರೆ ನಿಜವಾಗ್ಲೂ ಇದರಲ್ಲಿ ತುಂಬ ಅಂದರೆ ತುಂಬ ಅದ್ಭುತವಾಗಿ ತುಂಬ ಒಳ್ಳೆ ನಟನೆ ಮಾಡಿದ್ದಾರೆ. ಆಮೇಲೆ
ಕಲ್ಕಿ ಎದುರು ಕಟೌಟ್ ಆಗಿ ನಿಂತಿದ್ದಾರೆ ಕಾದಾಡಿ ಶಶಿಕುಮಾರ್ ಅವರು ಮಗ, ಏನಂತೀರ ಅದಕ್ಕೆ?
ಹ್ಞೂ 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 ಸರ್ ನಿಜವಾಗ್ಲೂ ಸರ್, ಅಂದರೆ ನೋಡಿ ಅವರು ಕಲ್ಕಿ ಆ ಒಂದು ಸಿನಿಮಾದ ಸಮಯದ ಸಮಯದಲ್ಲಿ ಈ ಸಿನಿಮಾ ಬಂದಿದೆ. ಆ್ಯಕ್ಚುಲಿ ಆ್ಯಕ್ಟಿಂಗಲ್ಲಿ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವ್ರಿಗೂ ಯಾರೇ ಬೇರೆ ಒಬ್ಬ ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಬೇರೆಯವ್ರು ಬಂದರೆ ಆ್ಯಕ್ಚುಲಿ ಆ ಲೆವೆಲ್ಗೆ ಇವರು ಕೂಡ ಹೋಗ್ತಾರೆ ಸರ್. ಆ ಒಂದು ಕಲ್ಕಿ ಸಿನಿಮಾ ಏನು ಇವಾಗ ಬಂದಿದೆ ಆ ರೀತಿ ಸಿನಿಮಾವನ್ನು ಇವರು ತೆಗಿಬಲ್ಲರು ಸರ್.
ಏನು ಮೆಸೇಜ್ ಇದೆ?
ಸಿನಿಮಾ ಚೆನ್ನಾಗಿದೆ. ಆ್ಯಕ್ಚುಲಿ ಇದೇನೋ ಲವ್ ಸ್ಟೋರಿ ಇದೆ, ಆಮೇಲೆ ಏನೋ ಒಂದು ಫೈಟು ಅಂದರೆ ಒಬ್ಬ ಲೇಡಿ ಹೇಗೆ ಯಾವ ರೀತಿ ಫೈಟ್ ಮಾಡ್ತಾಳೆ ತನ್ನ ಮುಂದೆ ಬರ್ತಕ್ಕಂಥವ್ರ ಮೇಲೆ, ಈ ರೀತಿಯಾದ ಒಂದು ಒಳ್ಳೆ ಸಿನಿಮಾ ಸರ್ ಅದು. ನಾವು ಸುಮ್ಮನೆ ಹೇಳ್ಬಿಡೋಕ್ಕಾಗಲ್ಲ. ಆ ಸಿನಿಮಾವನ್ನು ನಾವು ಹೋಗಿ ಕೂತ್ಕೊಂಡು ಆ ಸಿನಿಮಾವನ್ನು ನೋಡಿದ್ರೆ ನಿಜವಾಗ್ಲೂ ಒಂದು ಅದ್ಭುತ ಅನಿಸುತ್ತೆ ಸರ್ ಸಿನಿಮಾ. ಆಮೇಲೆ ಸರ್ ಸಾಂಗ್ಗಳು ಸಾಂಗ್ಗಳಂತೂ ಸಖತ್ತಾಗಿದೆ. ಅದರಲ್ಲೂ ಅಷ್ಟೇ ಸರ್, ಸಾಂಗ್ಗಳು ಅಂದರೆ ಒಳ್ಳೆ ಬಡ್ಜೆಟು, ಒಳ್ಳೆ ದುಡ್ಡನ್ನು ಖರ್ಚು ಮಾಡಿ ಒಂದು ಸಾಂಗ್ಗಳನ್ನು ತೆಗೆದಿದ್ದಾರೆ. ಈ ರೀತಿಯೂ ಸಾಂಗ್ಗಳನ್ನು ಮಾಡ್ಬೋದಾ ಅಂತ ಅನಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸರ್. ನನಗೆ ಇನ್ನೂ ಒಂದು ಸಲ ನೋಡ್ಬೇಕು ಅನಿಸ್ತೈತೆ ಸಿನಿಮಾ ನಿಜವಾಗ್ಲೂ. ಆ್ಯಕ್ಚುಲಿ ಸರ್ ನಿಜವಾಗ್ಲೂ ಇನ್ನೊಂದು ಸರ್ ನೋಡೋಣ ಅಂತ ಅನಿಸ್ತಾ ಇದೆ ಸಿನಿಮಾನ.
ಟಿಕೆಟ್ ಖಾಲಿ.
ಆದರೂ ನಮ್ಮ ಕನ್ನಡದಲ್ಲಿ ಶಶಿಕುಮಾರ್ ಅವ್ರ ಮಗ ನಟಿಸಿರೋದು ನನಗಂತೂ ತುಂಬ ಖುಷಿಯಾಗಿದೆ. ಆ್ಯಕ್ಟಿಂಗಲ್ಲಿ ಮಾತ್ರ ಸರ್ ಯಾರು ಬೆರಳು ಮಾಡಿ ತೋರಿಸುವಷ್ಟಿಲ್ಲ, ಯಾಕೆಂದರೆ ಒಬ್ಬ ಹಳೆಯ ನಟನ ರೀತಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸರ್. ಶಶಿಕುಮಾರ್ ಅವರ ಮಗ ನಿಜವಾಗ್ಲೂ ಶಶಿಕುಮಾರ್ ಸರ್ ಈ ಸಿನಿಮಾವನ್ನು ನೋಡಿ ಅವರಂತೂ ಮೆಚ್ಕೊಂಡಿರ್ತಾರೆ. ಯಾಕೆಂದರೆ ಅವರ ಮಗ ನಿಜವಾಗ್ಲೂ ಅವ್ರು ಯಾವ ರೀತಿ ಆ್ಯಕ್ಟಿಂಗ್ ಮಾಡ್ತಿದ್ರೋ ಅದಕ್ಕಿಂತ ಅದು ಅದೇ ರೀತಿ ಅದೇ ಲೆವೆಲ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹ್ಞೂ ಸರ್.
ಶಶಿಕುಮಾರ್ ಅವರಂದ್ರೆ ಡ್ಯಾನ್ಸ್ ಮಗ.
ಆ್ಯಕ್ಚುಲಿ ಮಗನೂ ಡ್ಯಾನ್ಸ್ ಚೆನ್ನಾಗಿ ಮಾಡಿದ್ದಾರೆ, ಫೈಟು ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ. ಶಶಿಕುಮಾರ್ ಅಪ್ಪ ಮಗ ಇಬ್ಬರು ಒಂದೇ ರೀತಿ, ಅದರಲ್ಲಿ ಎರಡು ಮಾತಿಲ್ಲ ಸರ್.
ಹಾಂ, ಹೇಳಿ ಸರ್.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ, ಟೇಕಿಂಗ್ ಚೆನ್ನಾಗಿದೆ, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ, ನೋಡ್ಬೋದು, ಎಲ್ಲ ನೋಡ್ಬೋದು. ಎಲ್ಲ ಒಂದು ಸ್ಪೋರ್ಟ್ಸ್ ಫಿಲಿಮು ಒಂಥರ ಚೆನ್ನಾಗಿದೆ. ಎಲ್ಲ ಫುಲ್ ಡಿಫ್ರೆಂಟಾಗಿ ತೆಗೆದಿದ್ರು, ಒಂದು ಯಥಾರ್ಥವಾಗಿ ತೆಗೆದಿದ್ರು. ಎಲ್ಲ ಸ್ಪೋರ್ಟ್ಸಲ್ಲಿ ಏನೇನಾಗುತ್ತೋ ಎಲ್ಲ ಏನೇನು ಆಗುತ್ತೆ ಎಲ್ಲ ಒಳಗಡೆ ಎಲ್ಲ ತೋರಿಸಿದ್ರು. ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸರ್, ಶಶಿಕುಮಾರ್ ಮಗ
ಅವರು ಆದಿತ್ಯ ಚೆನ್ನಾಗಿ ಆ್ಯಕ್ಟ್ ಮಾಡಿದರು, ಎಲ್ಲ ಚೆನ್ನಾಗಿದೆ, ಸಾಂಗ್ ಚೆನ್ನಾಗಿದೆ, ಎಲ್ಲ ಡ್ಯೂಯೆಟ್ಸ್ ಎಲ್ಲ ಚೆನ್ನಾಗಿದೆ, ಸೂಪರಾಗಿದೆ ಮೂವಿ.
ಅಲ್ಲ, ಈ ಸಿನಿಮಾಯಿಂದ ಪ್ಯಾನ್ ಇಂಡಿಯಾ ಹೀರೋ ಆಗ್ತಾ ಇದ್ದಾರೆ, ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ?
ಓ ಎಲ್ಲ ಎಲ್ಲ ಭಾಷೆಯಲ್ಲಿ ರಿಲೀಸ್ ಆಗ್ತಾಯಿದಲ್ವ, ತುಂಬ ಸಂತೋಷ ಆಗಿದೆ. ಎಲ್ಲ ಹಿಟ್ಟಾಗಲಿ ಅಂತ, ಚೆನ್ನಾಗಿರ್ಬೇಕಂತ ಹೇಳೋದು ಅಷ್ಟೇ.
ಅದು ಅದು ಹಿಂದೆ ಇಟ್ಕೊಳ್ಳಿ, ಅದು ಉದಯ್ ಮೈಕ್ ವಾಯ್ಸ್ ಬರಲ್ಲ.
ಓಕೆ, ಆನ್ ಮಾಡಿದ್ದೀನಿ ನಾನು.
ಹಾಂ.
ಇವಾಗ ತಾನೇ ಕಾದಾಡಿ ಅಂತ ಒಂದು ಮೂವಿ ನೋಡ್ಕೊಬಂದೆ. ತುಂಬ ಅದ್ಭುತವಾದ ಮೂವಿ. ಕನ್ನಡದಲ್ಲಿ ಈ ಥರ ಒಂದು ಮೂವಿ ಬರ್ತಿದೆ ಅಂದರೆ ಎಲ್ಲರೂ ಸಹ ಥಿಯೇಟ್ರಿಗೆ ಬಂದು ಈ ಮೂವಿನೇ ನೋಡಬೇಕು. ಮತ್ತು ಈ ಮೂವಿಲಿ ನಂಗೆ ತುಂಬ ಇಷ್ಟ ಆಗಿದ್ದೇನು ಅಂತಂದರೆ ಶಶಿಕುಮಾರ್ ಮಗ ಅವರು ಆ್ಯಕ್ಟಿಂಗು. ಶಶಿಕುಮಾರ್ ಸರ್ ಮಗ ಅವರು ಮೂರನೇ ಸಿನಿಮಾದಲ್ಲೇ ಪ್ಯಾನ್ ಇಂಡಿಯಾ ಸಿ ಹೀರೋ ಆಗಿ ಏನು ಹೊರಹೊಮ್ಮಿದ್ದಾರೆ. ಎಲ್ಲರೂ ಸಹ ಬಂದು ಮೂವಿನ ನೋಡಿ. ಮತ್ತು ಈ ಈ ಕಾದಾಡಿ ಮೂವಿ ಐದು ಭಾಷೆಗಳಲ್ಲಿ ಬಂದಿದೆ. ಎಲ್ಲರೂ ಸಹ ಆ ಐದು ಭಾಷೆಗಳ ಏನು ಅಭಿಮಾನಿಗಳು ಸಹ ಐದು ಭಾಷೆಯಲ್ಲೂ ಮೂವಿ ನೋಡಿ ಮೂವಿಗೆ ಅಭಿನಂದನೆಗಳನ್ನ ಕೋರಿ. Thank you. ತಗೊಳ್ಳಿ.
ಬರಮ್ಮ,
ಜಸ್ಟ್ ಇವಾಗ ತಾನೇ ಕಾದಾಡಿ
ಒಂದು ನಿಮಿಷ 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 ಅಮ್ಮ, ಇನ್ನೂ ಈಗ ಆನೇ ಮಾಡಿಲ್ಲ.
ಇರಮ್ಮ ನಿಮಿಷ. ಹಾಂ, ರೆಡಿ, ಸ್ಟಾರ್ಟ್.
ಸರ್, ಜಸ್ಟ್ ಇವಾಗ ನಾನು ಕಾದಾಡಿ ಮೂವಿ ನೋಡ್ಕೊಂಬಂದೆ.
ಶಿವನಣ್ಣ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಾದಾಡಿ ಮೂವಿ. ಹೆಂಗಿದೆಯಪ್ಪ ಅಂತಂದರೆ ನಿಜವಾಗ್ಲೂ ಸಕ್ಕದಾಗಿದೆ. ಫೈಟಿಂಗ್ ಆಯಿತು, ಆಮೇಲೆ ಹುಡುಗಿಯಲ್ಲಿ ಕ್ಯಾರೆಕ್ಟರ್ ಬಂದ್ಬಿಟ್ಟು ಸಕ್ಕದಾಗಿ ಮಾಡಿದ್ದಾರೆ, ಹೀರೋ ಅಲ್ಲಿನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಾದಾಡಿ ಮೂವಿ ಐದು ಭಾಷೆಯಲ್ಲೂ ಕೂಡ ರಿಲೀಸ್ ಆಗ್ತಾ ಇದೆ. ಐದು ಭಾಷೆ ಜನರು ಕೂಡ ಎಲ್ಲರೂ ಹೋಗಿ ಥಿಯೇಟ್ರಿಗೆ ಹೋಗಿ ಮೂವಿನ ನೋಡಿ, ತುಂಬ ಚೆನ್ನಾಗಿದೆ. ಶಶಿಕುಮಾರ್ ಅವ್ರ ಮಗ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಖುಷಿ ಆಯಿತು. ಈ ಮೂವಿನ ಎಲ್ಲರೂ ಥಿಯೇಟ್ರಿ ಥಿಯೇಟ್ರಿಗೆ ಬಂದು ನೋಡಿ.
ಎಲ್ಲರಿಗೂ ನಮಸ್ಕಾರ. I am the director and writer of Kaadaadi film. I am getting rave reviews for this film, but to tell the truth, crowd is less, and I want you guys to spread the word that if you like the film, spread the word, and I am sure you'll enjoy the film very much. And Supreme Hero Shashikumar son is the hero of this film. Watch the film in nearest theatre. Thank you.